ಕಲಾ ಪ್ರೇಮ ಒಂದು ಬಾಂಧವರಲ್ಲಿ ಸವಿನಯದ ಪ್ರಾರ್ಥನೆ.
ಸಂಡಿ ಕಡ್ಕೊಂಡ್ ಎತ್ನ ಹಲ್ ತಿನ್ನಾಕ ಹೋಗಿ.
ನೋಡೋ ಸಭೆಯಲ್ಲಿ ಹೇಳುವಂತ ಮಾತು ಹೆಂಗಪ್ಪ ಅಂತ ಕೇಳಿದ್ರೆ, ಒಂದು ಮಾತು ಶಾಣ್ಯರು ಹಿಂಗ ಹೇಳ್ಯಾರ ಜ್ಞಾನಿಗಳು, ಜ್ಞಾನಿಯಾದವನು ಗರ್ವದಿಂದ ಆದವನಲ್ಲ.
ಹಾ ಏನಾತು? ಏನಾತು ಗುರುಜಿ ಅವ್ರ? ಏನ್ ಹೇಳ್ಯಾರ ಮಾತ? ಆಹಾ, ಇವ್ ಯಾವಾಗ ನೀಗುದ್ ಹಿಂಗ?
ಹೌದಿಲ್ಲ? ಹೇಳಿದವ ಆಚ ಕಡೆ ಹಿನ್ನೆಲೆ ಹುಡುಗವ, ಏ ಆಯಿ ಬಂದಳು ಕೇಳಿದಿವ್ ಮೊಮ್ಮಗ, ನಾ ಆಯಿ ಇವ್ ಮೊಮ್ಮಗ ಇವ್.
ಏನಂತ ಹೇಳ? ನಿನ್ನ ನಿನ್ನ ಇವ್ ನೋಡ ಮೊಮ್ಮಗ ಇವು, ನಿನ್ನ ಮೊಮ್ಮಗ ಇವು.
ಹೌದಿಲ್ಲ?
ಹೌದ್.
ಅದಕ್ಕ ಇವತ್ತು ನಾವ್ ಏನ್ ಹಾಡಿದಪ್ಪ, ಸರಿಜೋಡಿ ಕಲಾವಿದ್ರ ಹಾಡೋರು ಒಪ್ಕೊಂಡ್ರ ಅವರು ಯಾವ ಗಂಡಸನಿಂದಲೂ ದುರ್ಗಾಸುರನ ಮರ್ಧನಿಲ್ಲ.
ಹಾ, ಅವ್ ಶಾನೆ ಮೊಮ್ಮಗ. ಹಾ, ಹುಚ್ಚ ಮೊಮ್ಮಗ.
ನಾ ಹುಡುಗ ಯಜಮಾನ ನಿನಗ ಅದಕ್ಕ ಹಾಡಿದ್ ನಾನ, ನಿನಗ ನೀಗಿಲ್ಲ.
ಏನಂತ?
ಸ್ವತಃ ದೇವಿಗೆ ಬಂದು ಕೇಳ್ಯಾರ, ನಿನಗ ನೀಗ್ಲಿಲ್ಲ ಅಂದ್ರೆ ನೀ ಹೆಚ್ಚು ಏನ ಕಡಿಮೆ ಗೊತ್ತವ್ರು ನೀವು ವಿಚಾರ ಮಾಡ್ರಿ.
ಹೌದ್. ಹಾ, ಕಡಿಮೆ ಇಲ್ಲ, ಇವ್ ಯಾವಾಗ ಹೆಚ್ಚಾಗ ಅವ?
ಗಂಡಗ್ ನೀಗ್ಲಾರ ಕೆಲಸ ಹೆಂಡತಿ ಮಾಡ್ಯಾಳ ಅಂದ್ರೆ ಹೆಂಡತಿ ಹೆಚ್ಚೋ ಗಂಡ ಹೆಚ್ಚ?
ಏ ಹೇತೆ ಹೆಚ್ಚ ನಮ್ಮ ಅವ್ವ.
ಇದು ದುರ್ಗಾ ತಾಯಿ ಜಾತ್ರಿನ.
ಹಾ,
ಈ ತಾಯಿ ಮೇಲನ ಹಾಡಾಡಿ ನಾನು ಸಂದರ್ಭ ತಕ್ಕಂತೆ ಹಾಡ ಬಿಡ್ತೀವಿ ನಾವು.
ಹೌದು, ಹಂಗ ಹಾಡ್ರು. ಏ ಹೌದ್.
ಹೌದಿಲ್ಲ? ಇವತ್ತು ಅವರು ಹಾಡಿದ್ರು.
ಏನ್ ಹಾಡ್ರು?
ಹೌದಿಲ್ಲ?
ಹಾ,
ಗಣಪತಿ ಹುಟ್ಟನ ಹಾಡ ಹಾಡಿದ್ರು.
ಹಾಡ್ಯಾರಲ್ಲ
ಇವತ್ತು ಗಣಪತಿ ಪೂಜಾ ಮೊದಲು ಮಾಡಕ್ಕಾಗಿಲ್ಲ.
ಅವು ನಾವು ಅಲ್ಲಿ.
ಹೌದಿಲ್ಲ?
ಹೌದ್
ಇವತ್ತು ಮತ್ತೊಂದು ಮಾತು ಏನಪ್ಪಾ ಅಂತ ಕೇಳಿದ್ರೆ, ಲಕ್ಷ್ಮೀ ಪಾರ್ವತಿ ಮತ್ತು ಸರಸ್ವತಿ ನಮ್ಮವ್ರು ಇವರು ಮೂರು ಮಂದಿ ಸರಿಜೋಡಿ ಕಲಾವಿದ್ರ.
ಹೌದ್, ಅದಲ್ಲ.
ಅವರಪ್ಪ ಹೊಡಿಯಾರ ಬ್ರಹ್ಮ ವಿಷ್ಣು ಮಹೇಶ್ವರ.
ಹೌದು.
ಹೌದಿಲ್ಲ?
ಹಾ,
ಏಕಲ್ಲ ಹಜಾರ್ ನಾಮ ತರ ಶಿವ ಬ್ರಹ್ಮ ವಿಷ್ಣು ಅಂತ ಹೇಳಕ್ಕ
ಏಕಲ್ಲ.
ಹಜಾರ್ ನಾಮ, ದೇವರೂಪಣಿ ನಾಮಗಳು ಹಲವು.
ಹಾ, ಇಂಥ ಒಂದರ. ಹಾ, ಹೌದ್.
ಹೌದಿಲ್ಲ?
ಹಾ ಹಾ,
ಹಂಗಿದಕ್ಕ ಹೇಳುವಂತ ಮಾತೇನಪ್ಪಾ ಅಂತ ಕೇಳಿದ್ರೆ, ಇವತ್ತ ಬ್ರಹ್ಮ ವಿಷ್ಣು ಮಹೇಶ್ವರನ್ ಯಾವ ಪೂಜೆ ಮಾಡ್ತಾನಲ್ಲ ಅವರೆಲ್ಲರೂ ಅವಹೀನರಾಗುತ್ತಾರೆ.
ಹೌದು. ಹೌದ್, ಏನಾರಾಗುತ್ತಾರೆ.
ಹೌದಿಲ್ಲ? ಗಣಪತಿ ಪೂಜಾನು ಮೊದಲು ಮಾಡಕ್ಕಾಗಿಲ್ಲ.
ಹೌದು.
ಬ್ರಹ್ಮ ವಿಷ್ಣು ಮಹೇಶ್ವರ ಪೂಜಾ ಯಾವ ಮಾಡ್ತಾನಲ್ಲ ಅವರು ಅವಹೀನರಾಗ್ತಾರಂತೇಳಿ ಪುರಾಣದೊಳಗ ಬರ್ದಿಟ್ಟಾರ.
ಹಾ, ಏನಾಗ್ತಾರ ಹೇಳಿ ಇಟ್ಟಾರ ಬರ್ದು.
ಹೌದಿಲ್ಲ?
ಹೌದು.
ಈಗ ನಾವು ಹಾಡಿರ್ತಕ್ಕಂಥ ವಿಷಯ ಏನಪ್ಪಾ ಅಂತ ಕೇಳಿದ್ರೆ, ಈ ಸೃಷ್ಟಿಯ ಪ್ರಾರಂಭದಲ್ಲಿ ಯಾವ ನನ್ನ ಮೂಲ ಪ್ರಕೃತಿ ಏನಪ್ಪಾ ಅಂತ ಕೇಳಿದ್ರೆ ಪಂಚತತ್ವಗಳನ್ನ.
ಏನ? ಹಾ, ಏನ? ಹಾ,
ಪಂಚತತ್ವಗಳು ಯಾವ?
ಯಾವ?
ಪೃಥ್ವಿ, ಆಪ, ತೇಜ, ವಾಯು, ಆಕಾಶ.
ಹೌದ್.
ಪೃಥ್ವಿ ಅಂದ್ರೆ ಈ ಭೂಮಿ.
ಅಯ್ಯ,
ಅವ್ವ ಭೂಮಿ ತಯಾರು ಮಾಡ್ಯಾಳ, ನಾವು ನಿಂತ ಹಾಡಕತ್ತೀವಿ.
ಹೌದು.
ಹೌದಿಲ್ಲ?
ಬಬ್ಬರ್ ಗಬ್ರು
ಆಕಾಶ ತಯಾರು ಮಾಡ್ಯಾಳ, ನೀರ್ ತಯಾರು ಮಾಡ್ಯಾಳ, ಭೂಮಿ ತಯಾರು ಮಾಡ್ಯಾಳ.
ಮಾಡ್ಯಾಳ ಮಾಡ್ಯಾಳ ಮಾಡ್ಯಾಳ.
ಕರ್ಮೇಂದ್ರಿ, ಜ್ಞಾನೇಂದ್ರಿ, ಕಣ್ಣು, ಕಿವಿ, ಮೂಗು, ನಾಲಿಗೆ, ಬಾಯಿ, ದಕ್ಷ ಪ್ರಜಾಪತಿ.
ಹಾ, ಅಡ್ಯಾ. ಹೌದು. ಹಾ ಹಾ ಹಾ, ಅಡ್ಯಾ. ಬಬ್ಬರ್ ಗಬ್ರು.
ಹೌದಿಲ್ಲ?
ಹೌದು.
ಇವು ಎಲ್ಲರನ್ನು ಸೃಷ್ಟಿ ಮಾಡಿ ಅವ ಅವಯವಗಳಿಗೆಲ್ಲ ಒಬ್ಬೊಬ್ಬರು ದೇವತೆಗಳನ್ನು ನಿರ್ಮಾಣ ಮಾಡ್ಯಾಳ.
ಇವೇನ್ ಮಾಡ್ಯಾನ? ಹೌದ್.
ಇದು ಯಾವಾಗ?
ಆಹಾ,
ಸೃಷ್ಟಿಯ ಪ್ರಾರಂಭದಲ್ಲಿ.
ಮತ್ ಇವೇನ್ ಮಾಡ್ಯಾನ?
ಅವರಪ್ಪ ಏನ್ ಮಾಡ್ಯಾನ ಅಂತಕ್ಕಂಥದ್ದನ್ನ ಸರಿ ಜೋಡಿ ಕಲಾವಿದರ ಮುಂದಿನ ಸಂದಿಗೆ ಹಾಡ್ತಾರ.
ಅವ ಏನ್ ಮಾಡ್ಯಾನ ನನಗ್ ಗೊತ್ತೈತ್ಲ?
ಏನ್ ಮಾಡ್ಯಾನು?
ವೈನ್ ಶಾಪದಾಗ ಬಾಕಿ ಮಾಡ್ಯಾನ ಮನಗಂಡ.
ಹಿಂಗಂತೀಯ? ಹೌದಿಲ್ಲ?
ಹೌದ.
ಅದಕ್ಕೇನಪ್ಪಾ ಅಂತ ಕೇಳಿದ್ರೆ, ಇವತ್ತು ಯಾವ ನನ್ನ ತಾಯಿ ಏನಪ್ಪಾ ಅಂತ ಕೇಳಿದ್ರೆ ಪ್ರಕೃತಿ ಅಂತಕ್ಕಂಥ ನಿಜವಾದ ಹೆಣ್ಣಂದ್ರು ಪ್ರಕೃತಿನ.
ಹೆಂಗ? ಹಾ. ಹೌದ್. ಅದಿ.
ಎಲ್ಲಕ್ಕಿಂತ ಮೊದಲು ಇದ್ದಕ್ಕೂ ನಾನ, ಎಲ್ಲಾರು ಹೋದ ಮೇಲೆ ಇದ್ದಕ್ಕೂ ನಾನ.
ನಾನು. ನಾನು.
ಹೌದಿಲ್ಲ?
ಹಾ.
ಅದಕ್ಕೇನಪ್ಪಾ ಅಂತ ಕೇಳಿದ್ರೆ, ಯಾವ ಪ್ರಕಾರ ಆ ಪ್ರಕೃತಿ ದೇವಿ ಇದು ಅಂತಕ್ಕಂಥ ವಿಷಯವನ್ನ ಐದ್ ನುಡಿ ಕ್ಯಾಡಿ ಹಾಡಿ ಯಥಾ ಪ್ರಕಾರ ಸರಿಜೋಡಿ ಕಲಾವಿದರಿಗೆ ಚಾನ್ಸ್ ಕೊಡೋಣ.
ಏನ? ಹೌದು. ಹಾಡಿ. ಏನ್ ಮಾಡುದು? ಕೊಟ್ಟು ಬಿಡು. ಹಾ ಹಾ. ಮೋಹನ್.